ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರಕವಾದಂತ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಜೊತೆಗೆ ಈ ವಿಜಯಪುರ ಜಿಲ್ಲೆಯ ಎಲ್ಲ ಪತ್ರಕರ್ತರು ಕುರುಬ ಸಂಘದ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ಆತ್ಮೀಯರಾದ ರಾಜೀವ್ನ ಕಂಬಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ವಿಶೇಷವಾಗಿ ನಮ್ಮ ಅಪ್ಪಾಜಿ ಅವರ ಪರಮಾಪ್ತರಾಗಿ ಗುರುತಿಸಿಕೊಂಡಂತ ರಾಹುಲ್ ಔರಂಗಾಬಾದ್ ಅವರಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಅದರ ಜೊತೆಗೆ ನಮ್ಮ ಪ್ರದೇಶ ಕುರುಬ ಸಂಘದ ಒಂದು ಹಿಂದೂ ಸಮಾಜವನ್ನ ಅದೇ ರೀತಿ ವೀರಶೈವ ಮತ್ತು ಲಿಂಗಾಯತ್ ಸಮಾಜವನ್ನು ಸಾಕಷ್ಟು ತೊಂದರೆ ಕೊಡ್ತಾ ಇರೋದು ನಾವು ಕಾಣ್ತಾ ಇದ್ದೀವಿ ವಿಶೇಷವಾಗಿ ವೀರಶೈವ ಲಿಂಗಾಯತ್ ಸಮಾಜವನ್ನು ರಾಜ್ಯದಲ್ಲಿ ಸಾಕಷ್ಟು ತುಂಡು ತುಂಡು ಮಾಡೋದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ ಹಿಂದೂ ಸಮಾಜವನ್ನು ಈ ಸರ್ಕಾರ ಬಂದಾಗಿಂದನೂ ಕೂಡ ತೊಂದರೆ ಕೊಡ್ತಾ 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 ಎಲ್ಲಿ ತನಕ ಬಂತು ಅಂತಂದ್ರೆ ಸಾಧು ಸಂತರನು ಕೂಡ ಬಿಡಲಿಲ್ಲ ಕನ್ನೇರಿ ಮಠದ ಅದೃಶ್ಯ ಕಾಡು ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಬಿಜಾಪುರ ಮತ್ತು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಬರೋದಕ್ಕೆ ನಿರ್ಬಂಧ ಕೂಡ ಹಾಕೋ ತನಕ ಹೋದರು ಇದನ್ನ ಯಾವುದೇ ಕಾರಣಕ್ಕೂ ಕೂಡ ವೀರಶೈವ ಮತ್ತು ಲಿಂಗಾಯ ಸಮಾಜ ಜೊತೆಗೆ ಇಡೀ ಹಿಂದೂ ಸಮಾಜ ಇದನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ ಕನ್ನೇರಿ ಸ್ವಾಮಿಗಳಿಗೆ ನಿರ್ಬಂಧ ಹಾಕಿರೋದನ್ನು ಯಾವ ರೂಪದಲ್ಲಿ ಪ್ರತಿಭಟನೆ ಮಾಡಬೇಕು ಮತ್ತು ರಾಜ್ಯ ಸರ್ಕಾರ ಆ ನಿರ್ಬಂಧನ ವಿಡ್ಡ್ರಾ ಹೇಗೆ ಮಾಡಬೇಕು ವಾಪಸ್ ತಗೋಬೇಕು ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ಬೆಳಗಾಂನಲ್ಲಿ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ವೆಲ್ಕಮ್ ಹೋಟ್ಲಲ್ಲಿ ಒಂದು ವಿಶೇಷವಾದ ಸಭೆ ಕರೆದಿದೆ ಅದರಲ್ಲಿ ಹಿಂದೂ ಸಮಾಜದ ಪ್ರಮುಖರುಗಳು ವೀರಶೈವ ಮತ್ತು ಲಿಂಗಾಯತ ಸಮಾಜದ ಪ್ರಮುಖರುಗಳು ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಈಗಾಗಲೇ ನನಗೆ ಮಾಹಿತಿ ಬಂದಿರೋ ಪ್ರಕಾರ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರಮೋದ್ ಮುತಾಲಿಕ್ ಅವರು ಸಿ ಟಿ ಅವರು ಪ್ರತಾಪ್ ಸಿಂಹ ಅವರು ಅರವಿಂದ್ ಬೆಲ್ಲದ್ದವರು ನಾರಾಯಣ್ ಬಾಂಡ್ಗೆ ಅವರು ಈರಣ್ಣ ಕಡಾಡಿಯವರು ಅಭಯ್ ಪಾಟೀಲ್ ಅವರು ಮತ್ತು ಸಂಜಯ್ ಪಾಟೀಲರು ಅರುಣ್ ಅವರು ಈ ರೀತಿ ಅನೇಕ ಪ್ರಮುಖರುಗಳು ಈಗಾಗಲೇ ನಾವು ಬರ್ತೀವಿ ಅಂತ ನನ್ನ ಹತ್ರನೇ ಒಪ್ಪಿಗೆ ಕೊಟ್ಟಿದ್ದಾರೆ ಇನ್ಯಾಯ ಪ್ರಮುಖರು ಬರ್ತಾರೋ ಗೊತ್ತಿಲ್ಲ ಆ ಸಭೆಯಲ್ಲಿ ನಾವು ಮನವಿ ಮಾಡಿದ್ದೇವೆ ಕನ್ನೇರಿಯ ಜಗದ್ಗುರುಗಳು ಕೂಡ ಇರಬೇಕು ಅಂತೇಳಿ ಅವರು ಕೂಡ ಇರ್ತಾರೆ ಮತ್ತು ಅನೇಕ ಸಾಧು ಸಂತರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ ಈ ಸಭೆಯಲ್ಲಿ ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿರಂಥ ನಿರ್ಬಂಧವನ್ನು ವಾಪಸ್ ತಗೊಳೋದು ಬಗ್ಗೆ ಏನೇನು ಕಾರ್ಯಕ್ರಮಗಳನ್ನು ಯೋಜನೆಗಳನ್ನು ಮಾಡಬೇಕು ಅನ್ನೋದನ್ನು ಯೋಚನೆ ಅಲ್ಲಿ ನಾವು ಮಾಡೋರಿದ್ದೇವೆ ಅಲ್ಲಿ ಕಾರ್ಯಕ್ರಮಗಳನ್ನು ಅಲ್ಲಿ ನಿರೂಪಣೆ ಮಾಡೋದಕ್ಕೆ ತೀರ್ಮಾನ ಕೂಡ ತಗೋತೇವೆ ಹಾಗಾಗಿ ಇದರಲ್ಲಿ ದೊಡ್ಡ ಸಂಖ್ಯೆ ನಾವು ಸೇರಿಸ್ತಾ ಇಲ್ಲ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಪ್ರಮುಖರುಗಳು ಮಾತ್ರ ಕೂತು ಚರ್ಚೆ ಮಾಡಿ ಮುಂದಿನ ಕಾರ್ಯ ಯೋಜನೆಗಳನ್ನು ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಳಗಾಂನಲ್ಲಿ ನಾವು ತೀರ್ಮಾನ ಮಾಡೋರಿದ್ದೇವೆ ಮುಂಜೆ ಲಕ್ಷಾಂತರ ಜನ ಸೇರಬೇಕು ಅನ್ನಂಥ ಅಭಿಪ್ರಾಯನೂ ಅನೇಕರು ವ್ಯಕ್ತಪಡಿಸ್ತಾ ಇದ್ದಾರೆ ರಾಜ್ಯ ಸರ್ಕಾರಕ್ಕೆ ಕಿವಿ ಹಿಂಡಬೇಕಾದ್ರೆ ಇಲ್ಲ ಮೌನವಾಗಿಯೇ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ ಈ ಸರ್ಕಾರಕ್ಕೆ ಅನ್ನಂಥ ಮಾತುಗಳು ಕೂಡ ಕೇಳಿ ಇದೆ ಒಟ್ಟಾರೆ ಇಡೀ ಸಮಾಜ ಅದು ಹಿಂದೂ ಸಮಾಜ ವಿಶೇಷವಾಗಿ ವೀರಶೈವ ಮತ್ತು ಲಿಂಗಾಯತ ಸಮಾಜಕ್ಕೂ ಕೂಡ ಸಾಕಷ್ಟು ಆಕ್ರೋಶ ಇದೆ ಈ ಆಕ್ರೋಶವನ್ನು ಬಹಿರಂಗ ಮಾಡೋಕ್ಕಿಂತ ಮುಂಚೆ ನಾನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ ಇದು ಸಮಾಜದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಶಾಂತಿ ಕದರಡದ ರೀತಿಯಲ್ಲಿ ಕನ್ನೇರಿ ಸ್ವಾಮಿಗಳ ಮೇಲೆ ತಾವು ಹಾಕಿದಂಥ ನಿರ್ಬಂಧವನ್ನು ವಾಪಸ್ ತಕ್ಷಣ ತಗೊಂಡ್ರೆ ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಕಾಪಾಡತ್ತೆ ಇಲ್ಲ ಅಂತಂದರೆ ಮುಂದಿನ ಕಾರ್ಯಕ್ರಮಗಳನ್ನು ಇಪ್ಪತ್ತೊಂಬತ್ತನೇ ತಾರೀಕು ನಾವು ಕೂತಾಗ ಅಲ್ಲಿ ತೀರ್ಮಾನಗಳನ್ನ ತಗೊಂಡಿದ್ದೇವೆ ಕೋರ್ಟು ಕೋರ್ಟ್ ಮುಖಾಂತರ ಏನು ಮಾಡಬೇಕು ಅದನ್ನು ಯಾರು ಪ್ರಯತ್ನ ಮಾಡಬೇಕು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಕೋರ್ಟ್ಗಳಲ್ಲಿ ಏನು ಹೇಳಬೇಕು ಏನು ಬಿಡಬೇಕು ಅದು ನಮ್ಮ ಕೆಲಸ ಅಲ್ಲ ಅದನ್ನು ಆ ದಿಕ್ಕಲ್ಲಿ ಬೇರೆ ಪ್ರಯತ್ನ ಮಾಡೋರು ಮಾಡ್ತಿದ್ದಾರೆ ಆದರೆ ಇಡೀ ಸಮಾಜಕ್ಕೆ ಆಕ್ರೋಶ ಇದೆ ಈ ರಾಜ್ಯ ಸರ್ಕಾರ ಮಾಡ್ತೀರಂತ ಈ ಸರ್ಕಾರ ಬಂದಾಗಿಂದನೂ ಕೂಡ ಹಿಂದೂ ಸಮಾಜಕ್ಕೆ ಅನೇಕ ತೊಂದರೆಗಳು ಕೊಟ್ಕೊಂಡ್ಬಂದಿದೆ ಜಾತಿ ಜನಗಣತಿ ಸಂದರ್ಭದಲ್ಲಂತೂ ವೀರಶೈವ ಲಿಂಗಾಯತ ಸಮಾಜವನ್ನು ಹೊಡೆದು ಛಿದ್ರ ಮಾಡಿಬಿಟ್ರು ಇದನ್ನ ಈ ಆಕ್ರೋಶವನ್ನು ದಿಕ್ಕಲ್ಲಿ ನಾವು ರಾಜ್ಯ ಸರ್ಕಾರ ಕೇಳ್ತಾ ಇದ್ದೀವಿ ತಕ್ಷಣ ನಿಮ್ಮ ನಿರ್ಬಂಧ ವಾಪಸ್ ತೊಗೊಂಬಿಟ್ರೆ ಇಡೀ ಸಮಾಜದಲ್ಲಿ ತೃಪ್ತಿ ಆಗುತ್ತೆ ಇಲ್ಲ ಅಂತಂದ್ರೆ ಸಾಧ್ಯ ಇಲ್ಲ ಈ ನೆನಪನ್ನ ನಾನು ರಾಜ್ಯ ಸರ್ಕಾರಕ್ಕೆ ಮಾಡಕ್ಕೆ ಇಷ್ಟಪಡ್ತೇನೆ ಜಿಲ್ಲಾ ಉಸ್ತುವಾರಿ ಸಚಿವ್ಗೆ ಏನೇನು ಕಲ್ಪನೆ ಇಲ್ಲ ಅವ್ರೊಬ್ರೇ ತೀರ್ಮಾನ ತಗೋತಾರ ವಾಪಸ್ ತಗೊಂಡೋದಕ್ಕೆ ಕ್ಷಮೆ ಅವ್ರು ಯಾರು ಒಬ್ಬರೇ ಕ್ಯಾಬಿನೆಟ್ ಇದೆ ಇವ್ರ ಯಾರಿಗೆ ಹೋಗಿ ವಾಪಸ್ ತಗೊಂಡೋದಕ್ಕೆ ಯಾಕಂದ್ರೆ ಇವ್ರು ನಿರ್ಬಂಧ ಆಗಿ ಒಬ್ಬರೇ ಹೇಳಿದ್ರು ಹೇಳಿ ನಾನು ನಿರ್ಬಂಧ ನಾನೊಬ್ಬರೇ ಹಾಕಿದ್ದೀನಿ ಹಾಗಾಗಿ ಕ್ಷಮೆ ಕೇಳಿದ್ರೆ ನಾನೇ ಉಪಸ್ಥಿತಾ ತಗೋತೀನಿ ನನಗೆ ಪೂರ್ಣ ಅಧಿಕಾರ ಕೊಟ್ಟು ಯಾರ ಕ್ಯಾಬಿನೆಟ್ ಅಂತ ಹೇಳಿ ನೋಡೋಣ ಇದಕ್ಕೆ ಮೂಲ ಪುರುಷರೇ ಅವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜವನ್ನು ಹೊಡೆಯೋದಿಕ್ಕನಲ್ಲ ಅವರು ಒಂದು ಕಡೆ ಪ್ರಯತ್ನ ಮಾಡ್ತಿದ್ದಾರೆ ಮತ್ತೊಂದು ಕಡೆ ಭೀಮಣ್ಣ ಕಂಟ್ರಿ ಇನ್ನೊಂದು ಹೇಳಿಕೆ ಕೊಡ್ತಾರೆ ಕ್ಯಾಬಿನೆಟ್ಲಿ ಇಬ್ಬರು ಮಂತ್ರಿಗಳು ಎರಡು ಅಭಿಪ್ರಾಯಗಳು ಕೊಡ್ತಾ ಇರೋಂಥ ಸಂದರ್ಭದಲ್ಲಿ ಇವರು ವೀರಶೈವ ಮತ್ತು ಲಿಂಗಾಯತ ಸಮಾಜದಲ್ಲಿ ಇರೋಂಥ ಅನ್ಯಾಯವನ್ನು ಯಾರು ಬಹಿರಂಗ ಮಾಡಬೇಕು ಇದಕ್ಕೆ ನಾವು ಮುಂದೆ ನಿಂತಿದ್ದೇವೆ ಅವ್ರನ್ನೆಲ್ಲ ನಿಮ್ಮ ಜೊತೆ ನಾವಿದ್ದೇವೆ ನೀವು ಧೈರ್ಯವಾಗಿರಿ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡೋಕ್ಕೂ ನಾವಿದ್ದಾವೆ ಮತ್ತು ವೀರಶೈವ ಲಿಂಗಾಯತರಿಗೂ ಅನುಕೂಲ ಆಗ್ಬೇಕು ಈ ದಿಕ್ಕಿನಲ್ಲಿ ಏನು ಮಾಡ್ಬೇಕು ಅನ್ನೋದನ್ನ ನಾವು ಅವತ್ತು ಸೇರಿದ ತೀರ್ಮಾನ ತಗೋತೇವೆ ನಾಡ ನಾನು ಅದು ಅವ್ರನ್ನೇ ಕೇಳಿದ್ದೀನಿ ನಾನ್ ಸುಮ್ಮನೆ ಇಲ್ಲಿ ಜಾಸ್ತಿ ಪಾಲಿಟಿಕ್ ಜಾಸ್ತಿ ರಾಜಕಾರಣ ಮಾಡೋದಕ್ಕೆ ಸಿದ್ದರಾಮಯ್ಯ ಟೀಕೆ ಮಾಡೋಕೆ ನಾನು ಇದನ್ನ ದುರುಪಯೋಗ ಮಾಡ್ಕೋಳಕ್ಕೆ ಇಷ್ಟಪಟ್ಟ ಇಷ್ಟಪಡೋದಿಲ್ಲ ಆದ್ರೆ ಒಂದ್ ಮಾತ್ರ ಮಾತ್ರ ಹೇಳ್ತೀನಿ ಪುರಿ ಸ್ವಾಮಿಗಳು ಪುರಿ ಸ್ವಾಮಿಗಳು ಸಿದ್ದರಾಮಯ್ಯವ್ರ ಮನೆಗೆ ಹೋಗಿದ್ರು ಈ ಹೋರಾಟಕ್ಕೆ ಬರ್ರಿ ಅಂತ ನಾನ್ ಬರಲ್ಲ ಈ ಪಕ್ಕದ ಮನೆಯಲ್ಲೇ ಈಶ್ವರಪ್ನಿದ್ದಾರೆ ಅವ್ರಿಗೆ ಕೇಳಿ ಅಂದ್ರು ಅವ್ರು ಬಂದಿದ್ರು ನಾನು ಒಪ್ಕೊಂಡಿದ್ದ ಹೌದು ಎಸ್ ಸರ್ ಧನ್ಯವಾದ ಯಾವ ಹೌದು ಯಾವ್ದಕ್ಕೆ ಹೋರಾಟ ಒಂದು ತುಂಬ ಸ್ಪಷ್ಟ ನಾನು ಹೇಳ್ತೀನಿ ಹಿಂದೂ ಸಮಾಜದ ಯಾವುದೇ ಹಿಂದುಳಿದಿರ್ಬೋದು ದಲಿತರಿರ್ಬೋದು ಮುಂದುವರೆ ಸಮಾಜ ಇರ್ಬೋದು ಎಲ್ಲ ಸಮಾಜಗಳಿಗೂ ಕೂಡ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡಿತು ಮುಸಲ್ಮಾನರಿಗೆ ಮಾತ್ರ ಸಂತೃಪ್ತಿ ಮಾಡಿ ಅವ್ರಿಗೆ ಕೇಳಿದ್ದೆಲ್ಲ ಕೊಡ್ತಾ ಇದ್ದಾರೆ ನನ್ಗೆ ಅವ್ರಿಗೆ ಕೊಡೋದು ಬೇಡ ಅಂತ ಹೇಳಿಲ್ಲ ನಾನು ಆದರೆ ಈ ಸರ್ಕಾರ ಬಂದ ನಂತರ ಹಿಂದೂ ಸಮಾಜಕ್ಕೆ ಏನೇನು ಅನ್ಯಾಯ ಮಾಡಿದೆ ಅಂತ ಊದಕ್ಕೆ ಪಟ್ಟಿ ಕೊಡ್ತಾ ಹೋಗ್ಬೋದು ನಾನು ತುಂಬ ಸಂತೋಷದಿಂದ ಬಂದು ಸ್ವಾಗತ ಮಾಡ್ತೇನೆ ಮಾನ್ಯ ರಾಮ್ಲಿಂಗಾರೆಡ್ಡಿಯವರು ಮೊನ್ನೆ ನಡೆದಂಥ ದೀಪಾವಳಿ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಮುಜರಾ ದೇವಸ್ಥಾನದಲ್ಲಿ ಗೋ ಪೂಜೆ ಮಾಡಿ ಗೋಗಳು ಪೂಜೆ ಮಾಡಿಕೊಂಡು ಏನೇನು ಅನುಕೂಲ ಬೇಕೋ ಅವೆಲ್ಲ ಮಾಡಿ ಅನ್ನೋಂಥ ಮಾತನ್ನು ಒಂದು ಆದೇಶ ಅವ್ರು ಕಳಿಸ್ತಾರಲ್ಲ ನಿಜಕ್ಕೂ ತುಂಬ ಸಂತೋಷದಿಂದ ರಾಮಲಿಂಗಾರೆಡ್ಡಿ ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ಎಸ್ ಸರ್ ನಾನು ಯಾವುದೇ ವಿಚಾರ ಇಲ್ಲಿ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡೋಲ್ಲ ಹಾಗಾದರೆ ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಹೇಳಿದ್ರಲ್ಲ ಮಾಂಸವನ್ನು ತಿನ್ನಿ ದಾರು ಕುಡೀರಿ ಇದನ್ನಾರು ಸಮರ್ಥರೇ ನನ್ನ ಅದಕ್ಕೋಸ್ಕರ ಪೂರ್ಣ ವಿವರಕ್ಕೆ ಹೋಗೋಕೆ ಇಷ್ಟಪಡಲಿಲ್ಲ ಹಿಂದೂ ಸಮಾಜಕ್ಕೆ ನೋವಾಗಿದೆ ವೀರಶೈವ ಮತ್ತು ಲಿಂಗಾಯತ ಸಮಾಜಕ್ಕೆ ನೋವಾಗಿದೆ ಇದನ್ನು ಸರಿ ದಿಕ್ಕಿನಲ್ಲಿ ಏನು ಬೇಕು ಈ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಉಗ್ರಪ್ಪನವ್ರಿಗೆ ಕಲ್ಪನೆ ಇಲ್ಲ ನಾವು ಹತ್ತು ಲಕ್ಷ ಜನ ಸೇರಿಸ್ಬೇಕಾದ್ರೆ ಮಾನ್ಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ಯಾವುದೇ ಕಾರಣಕ್ಕೂ ವಾಲ್ಮೀಕಿ ಸಮಾಜ ಇರ್ಬೋದು ಬೇರೆ ಯಾವುದೇ ಸಮಾಜದಿದ್ದನ್ನು ತೊಂದರೆ ಕೊಡಬಾರ್ದು ಅವರು ವಾಲ್ಮೀಕಿ ಸಮಾಜಕ್ಕೆ ಏಳು ಪರ್ಸೆಂಟ್ ಏನಿದೆ ಅದು ಅವರಿಗೆ ಹಾಗೆ ಉಳಿಸ್ಬೇಕು ಒಂದು ಇಪ್ಪತ್ತು ಪರ್ಸೆಂಟ್ ತನಕನೂ ಎಷ್ಟೇರಿಸಿ ಅದರಲ್ಲಿ ಕುರ್ಬರಿರ್ಬೋದು ಬೇರೆ ಬೇರೆ ಸಮಾಜಗಳಿಗೆ ಯಾರ್ಯಾರು ಎಷ್ಟಿಗೆ ಯೋಗ್ಯತೆ ಇದ್ದಾರೋ ಅವರೆಲ್ಲರೂ ಕೂಡ ಕೊಡಬೇಕು ಇದು ನಮ್ಮ ಒತ್ತಾಯ ಇದು ಯಾವುದೇ ಸಮಾಜವನ್ನು ಹಿಂದುಳಿದ ಸಮಾಜ ಎಸ್ ಟಿ ಸಮಾಜ ಎಸ್ ಸಿ ಸಮಾಜ ಇದಕ್ಕೆ ನಾವು ಬದ್ಧ ಅವ್ರಿಗೆ ಯಾವ್ದು ಕಾರಣಕ್ಕೂ ಅನ್ಯಾಯ ಆಗಕ್ಕೆ ಬಿಡಲ್ಲ